ನಮಸ್ತೆ friends, welcome back to our YouTube channel. ನಾನು ಉಷಾ ಸಂತೋಷ್. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಬೀಡ್ಸ್ದು ಕಲೆಕ್ಷನ್ನ ತೋರಿಸಿದ್ದೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಬೀಡ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ಶಾರ್ಟ್ ನೆಕ್ಲೆಸ್ಗಳನ್ನ ಮಾಡಿಸ್ಕೊಳ್ಳೋದು ಅಂತ ತಿಳಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಥರ ಗುಂಡುಗಳನ್ನ ಯೂಸ್ ಮಾಡಿಕೊಂಡು ಯಾವ ಥರ ನೆಕ್ಲೆಸ್ನ ಮಾಡಿಸ್ಕೋಬೋದು, ಯಾವ್ಯಾವ ಥರ ಡಿಸೈನಲ್ಲಿ ಮಾಡಿಸ್ಕೋಬೋದು ನೆಕ್ಲೆಸ್ಗಳನ್ನ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಸೇಮ್ ನಾನು ತೋರಿಸಿರೋ ಬೀಡ್ಸಲ್ಲಿ ಎಷ್ಟು ಥರ ಡಿಸೈನಲ್ಲಿ ನಾವು ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು. ನೋಡಿ, ಇಲ್ಲಿ ಗ್ರೀನ್ ಪರ್ಲ್ನ ಯೂಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕಾಸನ್ನ ಯೂಸ್ ಮಾಡಿಕೊಂಡು, ಹಾಗೆ ಬೀಡ್ಸ್ ಎರಡೂ ಯೂಸ್ ಮಾಡಿಕೊಂಡು ಕಾಸಲ್ಲಿ ಈ ಥರ ನೆಕ್ಲೆಸ್ನ ಮಾಡಿಸ್ಕೋಬೋದು ನಾವು. ನೋಡಿ, ನಾನು ಹೇಳ್ದಾಗೆ ಇದು 1 ಗ್ರಾಮ್ಗೆ ಎರಡೇ ಗುಂಡು ಬರೋದು. ಇದು 2 ಗ್ರಾಮಲ್ಲಿ ಮಾಡಿಸ್ಕೊಂಡಿರೋಂಥ necklace. ಇವೆಲ್ಲನೂ ಅಷ್ಟೇ 1.5 2 ಗ್ರಾಮು ಅಷ್ಟೇ ಗ್ರಾಮಲ್ಲಿ ನಾವು ಎಷ್ಟು ಚೆನ್ನಾಗಿ ಸರನ ಪೋಣಿಸ್ಕೋಬೋದು ನೋಡಿ ಸ್ನೇಹಿತರೆ. ಇದಂತೂ ನೋಡಿ, ಈ ಬೀಡ್ಸಲ್ಲಿ ತುಂಬಾ ಚೆನ್ನಾಗಿರೋ ನೆಕ್ಲೆಸ್ನ ಮಾಡಿಸ್ಕೋಬೋದು. ಹಾಗೆ ಈ ಒಂದು ನೆಕ್ಲೆಸ್ನ ನಾವು 1 ಗ್ರಾಮ್ಗೆ ಮಾಡಿಸ್ಕೋಬೋದು. ಯಾಕೆ ಅಂತಂದರೆ ಇದು ಬರೀ 1 ಗ್ರಾಮ್ಗೆ ತುಂಬಾ ಬೀಡ್ಸ್ ಬರುತ್ತೆ ಸ್ನೇಹಿತರೆ. ಆರಾಮಾಗಿ ನಾವು ಮಾಡಿಸ್ಕೋಬೋದು. ಇದು ಅಷ್ಟೇ 1 ಗ್ರಾಮ್ಗೆ ಆಗೋವಂಥದ್ದು. ಕಲರ್ ಕಾಂಬಿನೇಷನ್ನು ನಾವು ಪರ್ಲ್ ಯಾವ ಥರ ಹಾಕಬೇಕು, ರೆಡ್ ಹಾಕಬೇಕಾ, ಬ್ಲ್ಯಾಕ್ ಹಾಕಬೇಕಾ, ನಮಗೆ ಯಾವ್ದು ಇಷ್ಟ ಬರುತ್ತೋ ಆ ಥರ ಪರ್ಲ್ನ ಆ್ಯಡ್ ಮಾಡಿಕೊಂಡು ಅಥವಾ ಹವಳನ ಆ್ಯಡ್ ಮಾಡಿಕೊಂಡು ನಾವು ಈ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು ಸ್ನೇಹಿತರೆ. ನೋಡಿ, ಆಗಲೇ ಫುಲ್ಲು ಪ್ಲೈನ್ ಗೋಲ್ಡ್ ಇತ್ತು, ಅದ್ರ ಜೊತೆಗೆ ಇಲ್ಲಿ ರೆಡ್ ಪರ್ಲ್ನ ಆ್ಯಡ್ ಮಾಡಿ ಮಾಡಿಸ್ಕೋಬೋದು ನಾವು ಈ ಥರ. ನೋಡಿ, ಇದರಲ್ಲಿ ದೊಡ್ಡ ದೊಡ್ಡ ಗುಂಡನ್ನ ಆ್ಯಡ್ ಮಾಡಿ ಕೂಡ ಮಾಡಿಸಿದ್ದಾರೆ. ನಾವು ನಮಗೆ ಹೇಗೆ ಬೇಕೋ, ಯಾವ ಪರ್ಲ್ ಬೇಕು, ಯಾವ ಹವಳ ಬೇಕು, ಗುಂಡು ಯಾವ ಡಿಸೈನಲ್ಲಿ ಬೇಕು ಅಂತ ನಾವು ಸೆಲೆಕ್ಟ್ ಮಾಡಿ ಅಂಗಡಿಯವ್ರ ಹತ್ರ ಹೋಗಿ ನಾವು ಕೇಳಿದ್ರೆ ಖಂಡಿತವಾಗಿ ಮಾಡಿಕೊಡ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ದೇವ್ರದ್ದು. ಹಾಗೆ ಇದು ಅಷ್ಟೇ ಫುಲ್ಲು ಚಿಕ್ಕ ಚಿಕ್ಕ ಗುಂಡಲ್ಲಿ ಮಾಡಿರೋವಂಥದ್ದು, ಆರಾಮಾಗೆ 2 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ಶಾರ್ಟ್ ನೆಕ್ಲೆಸ್ಗಳನ್ನ ನಾವು ತುಂಬಾ ವೆರೈಟಿ ಡಿಸೈನಲ್ಲಿ ನಾವು ಮಾಡಿಸ್ಕೋಬೋದು. ಇದು ನೋಡಿ ಫುಲ್ಲು ಗುಂಡಲ್ಲೇ ಮಾಡಿರೋವಂಥದ್ದು, ಎಷ್ಟು ಚೆನ್ನಾಗಿದೆ. ಆಮೇಲೆ ಡೈಲಿ ಯೂಸ್ಗೆ ನೋಡಿ ಈ ಥರ ನೆಕ್ ಪೀಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದೆಲ್ಲ ಹವಳದಲ್ಲಿ ಮಾಡಿಸ್ಕೊಂಡಿರೋ ಅಂಥದ್ದು. ಇದೆಲ್ಲ 1 2 1.5 2 ಗ್ರಾಮಲ್ಲಿ ಆಗೋ ಅಂಥದ್ದು. ಎಷ್ಟು ಚೆನ್ನಾಗಿದೆ ಅಂದರೆ. ಆಮೇಲೆ ಕೆಲವೊಂದು ಅರಗ್ ತುಂಬಿರ್ತಾರೆ, ಆ ಥರದ್ದು ನಮಗೆ ಸ್ವಲ್ಪ ಗುಂಡುಗಳು ಜಾಸ್ತಿನೇ ಬರುತ್ತೆ. ಫುಲ್ಲು ಗೋಲ್ಡಲ್ಲೇ ಮಾಡಿದ್ದಾರೆ ಅಂದರೆ ಗುಂಡು 2 ಅಥವಾ 3 ದೊಡ್ಡ ದೊಡ್ಡದಾದರೆ, ಅರಗ್ ತುಂಬಿದರೆ ಅದೇ ದೊಡ್ಡ ದೊಡ್ಡ ಗುಂಡು 4ರಿಂದ 5 ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಹವಳದು.
ಇದು ನೋಡಿ ಡಿಸೈನು ಫುಲ್ಲು ನೆಕ್ಕಿಗೆ ಹಾಕಿದಾಗ ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಕಲರ್ ಕಾಂಬಿನೇಷನ್ ನಾವು ಯಾವ್ದು ಹಾಕಬೇಕು ಅಂತ ನಾವು ಫಸ್ಟು ಸೆಲೆಕ್ಟ್ ಮಾಡಿ ಆಮೇಲೆ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಬೀಡ್ಸ್ನ ಯೂಸ್ ಮಾಡಿಕೊಂಡು ಎಷ್ಟೊಂದು ಡಿಸೈನ್ಸಲ್ಲಿ ನೆಕ್ಲೆಸ್ನ ಮಾಡಿಸ್ಕೋಬೋದು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.